ಇದು ಹಿಂದಿನ ಕಾಲದಲ್ಲೆಲ್ಲ ಸರ್ ಕಣ ಮಾಡ್ತಾಯಿದ್ರು, ಇವಾಗ ಕಣನೇ ಮಾಯ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾವು ಸಾವಯವ ಇದಾಗಿ ಕಣದಲ್ಲೇ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ಇದನ್ನು ಮಾಡಿದ್ದೀವಿ ಸರ್. ಒಂದು ಮಿಷಿನ್ ಬಂದಿತ್ತು ಪಕ್ಕದಲ್ಲಿ ಹುಲ್ಲು ಕುಯ್ಯೋಕ್ಕೆ, ರಾಗಿ ಹುಲ್ಲು ಕುಯ್ಯೋಕ್ಕೆ ಬಂದಿತ್ತು. ಫುಲ್ ಆ ಹುಲ್ಲು ಕುಯ್ತಾ ಏನಾಯಿತು, ರಾಗಿ ಎಲ್ಲ ಹೊಲಕ್ಕೆ ಹೋಯ್ತಾಯಿತ್ತು. ರಾಗಿ ಅವ್ರಿಗೆ 4 ಕ್ವಿಂಟಾಲ್ ಆಗಿದ್ದು ಬರೀ 1 ಕ್ವಿಂಟಾಲ್ ಅಷ್ಟೇ ಆಗಿದ್ದು. ನಮ್ಮ ಮಗ ಎಲ್ಲ ಹೋಗಿ ನಾವು ನೋಡಿದ್ರೆ ಹೊಲದೊಳಗೆಲ್ಲ ಬರೀ ಇದೆ. ನಾವು ಇಷ್ಟು ಕಷ್ಟಪಟ್ಟು ಬೆಳ್ದು, ನಾವು ಆ್ಯಕ್ಚುಲಿ ಸಾವಯವದಲ್ಲಿ ರಾಗಿ ಬೆಳೆದಿದ್ದು, ಅಷ್ಟೆಲ್ಲ ಬೆಳ್ದು ಜೀವಾಮೃತ ಹಾಕಿ ಕಷ್ಟಪಟ್ಟು ನಾವು ಡ್ರಮ್ಮಲ್ಲಿ ತೊಗೊಂಡೋಗಿ ಎತ್ಕೊಂಡೋಗಿ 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 ಹಾಕ್ತಾಯಿದ್ದೋ. ಇಷ್ಟು ಕಷ್ಟಪಟ್ಟು ಮಿಷಿನಲ್ಲಿ ಕುಯ್ಸಿದ್ರೆ ಎಲ್ಲ ರಾಗಿ ಎಲ್ಲ ಹೋಗ್ಬಿಡುತ್ತೆ, ಕಣನೇ ಮಾಡಿಬಿಡೋಣ ಅಂತ ಹೇಳಿ ಈ ಕಣನ ತುಂಬ ಕಷ್ಟಪಟ್ಟು ನಮ್ಮ ಹಸ್ಬೆಂಡು, ನಾನು ಮತ್ತು ನಮ್ಮ ಮಗ 3 ಜನ ಸೇರಿ ಇದನ್ನು ಕಣ ಮಾಡ್ದು. ಆಮೇಲೆ ನಮ್ಮ ತಂದೆಯವ್ರು ಬಂದು ಸ್ವಲ್ಪ ಐಡಿಯಾ ಕೊಟ್ಟರು, ಇದು ಹೆಂಗೆ ಅಂದರೆ ಸ್ವಲ್ಪ ಇದು ನಮಗೆ ಗೊತ್ತಿಲ್ಲ ಮೊದಲು ಕೆಮ್ಮಣ ಹಾಕಿ ಇದೆಲ್ಲ ಮಾಡಬೇಕು ಅಂತ. ಹೆಂಗೋ ಅದನ್ನು ಟ್ಯಾಕ್ಟ್ರಲ್ಲೆಲ್ಲ ಎಳ್ಸಿ ಮಾಡಿ ಕಷ್ಟಪಟ್ಟು ಮಾಡಿದ್ದಕ್ಕೆ ಆಮೇಲೆ ಚೆನ್ನಾಗಿ ಒಂದೆರಡು ಸಲ ಮತ್ತೆ ಎಲ್ಲ ಹಸುಗಳೆಲ್ಲ ತುಳಿಸಿ ಎಲ್ಲ ಗಚ್ಚು ಮಾಡಿ ಒಂದು 4 ದಿನ ಬಿಟ್ಟು ಮತ್ತೆ ಮಣ್ಣಲ್ಲೇ ತಾರಿಸಿ ಆಮೇಲೆ ಮತ್ತೆ ತಾರಿಸಿ ಅದೊಂದು ವಾರ ಬಿಟ್ಟು ಆಮೇಲೆ 2 ಸಲ ಗೋಮಯದಲ್ಲಿ ಕಣ ಮಾಡಿದ್ದೆ. ಆ್ಯಕ್ಚುಲಿ ನೀರು ಡ್ರಮ್ಮು ಎಲ್ಲ ಕಲಸಿ ಚೆನ್ನಾಗಿ ಮಾಡಿ ಎಲ್ಲ ಪರ್ಕೆನಲ್ಲಿ ತಾರಿಸಿದ್ವಿ ಸರ್. ಇಲ್ಲ ಅಂದರೆ ಹೊಂಗೆ ಸೊಪ್ಪಲ್ಲಿ ಕಿತ್ತು ಅದನ್ನು ಸೊಪ್ಪು ಬಂಡ್ಲು ಮಾಡಿ ಅದರಲ್ಲಿ ನೀಟಾಗಿ ಎಳೆದ್ರೆ ನೀಟಾಗಿ ಬರುತ್ತೆ. ನಾನು ಹೇಳೋದು ಇದರಲ್ಲಿ ಮಾಡಿದ್ದಕ್ಕೆ ಅದಕ್ಕೆ ನಮಗೇನಂದರೆ 7 ಕ್ವಿಂಟಲ್ಸು 7 ಕ್ವಿಂಟಲ್ಲು ರಾಗಿ ನಮಗೆ ಸಿಕ್ತು. ಆ್ಯಕ್ಚುಲಿ ನಾವು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಸಿಕ್ತು ಅಂತ.